ಮಡಿವಾಳಪ್ಪ ಹಂಗ ಮಾಡ್ಲಿಲ್ಲ. ಯಾರು ಬಂದು ದಂಪತಿಗಳು ಹಣ್ಣು ಕಾಯಿ ಇಟ್ಟು, ಯಪ್ಪ ಮಕ್ಕಳ ಭಾಗ್ಯ ಇಲ್ಲ, ನನ್ನ ಮಕ್ಕಳ ಭಾಗ್ಯ ಕೊಡು ಅಂತಂದಾಗ ಅವನು ಸೂರ್ಯ ಉಪಾಸಕರು ಅವರು ಕೂಡ ಗರಗದ ಮಡಿ ಹೊರಗಿನ ಚಕ್ಷು ಬಹಳ ಕಮ್ಮಿ ಇತ್ತು, ಅಂತರ್ಚಕ್ಷು ಬಹಳ ಜಾಗೃತ ಇತ್ತು. ಅವ್ರು ನೋಡಿ ಹೇಳಿದ್ರಂತ, ಈ ಜನ್ಮದಾಗ ನಿನ್ನ ಮಕ್ಕಳಾಗೋದಿಲ್ಲ ಅಂದ್ರೆ ಅವ್ರು ಡೈರೆಕ್ಟ್ ಹೇಳ್ಬಿಟ್ರಿ. ಹಿಂಗ ನೋಡ್ರಿ, ಕಾಯವನ್ನ ಕೊಲ್ತಾನಂದ್ರೆ ಮತ್ತೆ ಇನ್ನೇನ್ ಮಾಡೋದು? ಯಾರ ಹತ್ರ ಹೋದ್ರ ಮಕ್ಕಳು ಹಾಕವಂತ ಬಂದಿದ್ರಲ್ಲ, ಯಾರ ಹತ್ರ ಹೋಗಿ ಮಕ್ಕಳು ಹಾಕವಂತ ಬಂದಿದ್ರು, ಅವ ಗುರು ನೋಡಿ ನೋಡಿ ಕೂಡಲೇ ಇಲ್ಲ ನಿಮ್ಮ ಮಕ್ಕಳಾಗೋ ಭಾಗ್ಯನೇ ಇಲ್ಲ ಅಂದ್ಬಿಟ್ಟ. ಎಷ್ಟು ಸಿಡಿಲು ಬರದಂಗ ಆಕತ್ತೆ ಅವ್ರಿಗೆ. ಮಕ್ಕಳ ಆಗೋದಿಲ್ಲ ಅಂದ್ರೆ ಇನ್ನು ಬದುಕರೆ ಏನ್ ಮಾಡೋದು ಅಂತ ತಿಳ್ಕೊಂಡು ಮಕ್ಕ ಒಣಸ್ಕೊಂಡು ಹೊರಗೆ ಬರ್ಬೇಕಾದ್ರೆ ಶಿಷ್ಯ ಒಬ್ಬ ಕಸ ಹೊಡ್ಯಾಕತ್ತಿದ್ದ ಅಲ್ಲೇ ಬಾಗಲ್ಲಾಗ. ಸಿಟ್ಟು ಬಂದಾಗ ಒಮ್ಮೆ ಗುರುಗಳು ಬೈತಾರ್ರಿ, ಸಿಟ್ಟು ಬಂದಾಗ ಒಮ್ಮೆ ಗುರುಗಳು ಬೈತಾರ. ಅವ್ರು ಹೆಂಗಂದ್ರೆ ಒಂದ್ ಕಡೆ ಕೋಲ್ ಹಿಡ್ಕೊಂಡಾರ, ಇನ್ನೊಂದ್ ಕಡೆ ಹಾಲು ಹಿಡ್ಕೊಂಡಾರ. ಹಾಲು ಹಿಡ್ಕೊಂಡಾರ ಎದಕ್ಕ, ಕೋಲ್ ಹಿಡ್ಕೊಂಡಾರ ಎದಕ್ಕಂದ್ರ ಕೋಲ್ ಹಿಡ್ಕೊಂಡು ಹಾಲು ಕುಡಿಸಾಕ. ನೀ ಏನೋ ಒಲ್ಲೆ ಅಂತಂದ್ರೆ ಹೊಡೆದಂಗ್ ಮಾಡ್ತಾರ ಅಟ್ಟ, ಆದ್ರ ಉದ್ದೇಶ ಒಳಗೆ ಹಾಲು ಕುಡಿಸ್ಬೇಕನ್ನೋದೈತಿ. ಹಂಗ ಏನೋ ಹೇಳ್ಯಾರ, ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ? ಅವ್ರ ಶಿಷ್ಯ ನಾ ಹೇಳ್ತೀನಿ, ಒಂದ್ ವರ್ಷದಾಗ ಒಂದ್ ಗಂಡು ಮಗುನ ಹಡ್ಕೊಂಡ ಬರ್ತೀರಿ ನೀವು ಅಂದವ, ಒಂದ್ ಮಗು ಜನ್ಮ ಹಾಕತ್ ನಿಮಗ ಅಂತ. ಇಷ್ಟಂದ ಕೂಡ್ಲೇನ ಯಾವ್ದು ನಂಬುದು? ಯಾರು ನಂಬಿ ಬಂದಿದ್ರು ಅವ್ರ ಮಕ್ಳು ಆಗೋದಿಲ್ಲ ಅಂದಾರ. ಇವಾಗ ಕಸ ಹೊಡ್ಯಾವ ಶಿಷ್ಯ ಎಲ್ಲೇ ಎಲ್ಲೇ ಹಾ ಮಠದಾಗ ಹೊಡೆದ್ರ ಮಕ್ಕವು, ಮತ್ ನೀವು ಎಲ್ಲಿರ ಕಸ ಹೊಡೆದ ಹಂಗ ಹೇಳ್ಕೊಂತ ಹೋಗಿರ್ ನೀವು, ತಡಿ ಕಸ ಹೊಡೆದವೆಲ್ಲ ಹೇಳಿದ್ರೆ ಹಿಂಗ ಅಕ್ಕವ ಅಂತೇಳಿ. ಕಸ ಹೊಡೆಯೋ ಶಿಷ್ಯ ಹೇಳಿದ ಒಂದ್ ವರ್ಷದಾಗ ನಿಮ್ಮ ಮಗು ಆಗತೈತಂತ. ಅವ ಅಂದ, ಗಂಡ ಅಂದ, ಏ ಇವೇನ್ ನಂಬು ಮಾತಲ್ಲ ನಡೀದು, ಸುಮ್ಮನೆ ಏನಿದು ಉಪಯೋಗ ಆಗೋದಿಲ್ಲ, ಗುರುನ ಹೇಳ್ಯಾರ ನಮ್ಗೆ ಆಗೋದಿಲ್ಲ ಅಂತೆ, ಮತ್ತೆ ಒಳ ಒಳ ಕೇಳ್ತೀವಿ ಅವ್ರದ್ದು ಇವ್ರದ್ದು ಅಂತ ತಿಳ್ಕೊಂಡು ಹಿಂಗೆ ಹೇಳಿದ ಮೇಲೆ, ಇಲ್ಲ ನಾ ಹೇಳುದು ತಪ್ಪು ತಿಳ್ಕೊಬೇಡ್ರಿ, ಒಂದ್ ವರ್ಷ ಬಿಟ್ಟ ಮೇಲೆ ನಿಮ್ಗೆ ಗೊತ್ತಾಕತಿ, ಬೇಕಾದ್ರೆ ಆದ ಮೇಲೆ ಪಟ್ ನೀವು ಮಠಕ್ಕೆ ಬರ್ರಿ ಅಂತೇಳಿ ಅವ್ ಹೇಳಿದ. ಅವರು ಇವನು ಮರತ ಬರೀ ಗುರುವಿನ ಅಟ್ಟ ತಲೆಯಾಗಿ ಇಟ್ಕೊಂಡು ಹೊಂಟಿದ್ರು. ಹೋದ ಕೂಡ್ಲೇನ ಒಂದ್ ವರ್ಷದಾಗ ಯೋಗ ಯೋಗ ಏನೋ ಗೊತ್ತಿಲ್ಲ, ಶಿಷ್ಯ ಹೇಳಿರುವಂತ ಮಾತು ಕರೆ ಆಯ್ತು, ಗುರು ಹೇಳಿರುವಂತ ಮಾತು ಸುಳ್ಳಾಯ್ತು. ಮತ್ತ ಮಗು ಆದ ಕೂಡಲೇ ಫಸ್ಟ್ ಎಲ್ಲಿ ಕರ್ಕೊಂಡ್ ಬಂದ್ರ ಅಂದ್ರೆ ಗುರುಗಳ ಹತ್ರ ಕರ್ಕೊಂಡ್ ಬಂದು ಮತ್ತೆ ಮಾಲೆ ಹಾಕಿ ಹೇಳಿದ್ರ ಅವ್ರು, ಏನ್ರಿ ಗುರುಗಳ ನೀವ್ ಹೇಳಿದ ಮಾತೆಲ್ಲ ಸುಳ್ಳಾಗಕತ್ತಾವ, ನಿಮ್ಮ ಶಿಷ್ಯನ ಮಾತು ಕರೆ ಆಗಾಕತ್ತಾವ, ನಾವು ನಿಮ್ಮ ಹತ್ರ ಬಂದ್ರೆ ನೀವ್ ಹೇಳಿದ ಮಾತು ಸುಳ್ಳಾಯ್ತು, ನೀವು ಆಗೋದಿಲ್ಲ ಅಂದಿದ್ರಿ, ನಿಮ್ಮ ಶಿಷ್ಯ ಅಕ್ಕ ಒಂದ ಅವ್ರ ಮಾತು ಕರೆ ಆಗಾಕತ್ತಾವ, ನಿಮ್ಮ ಮಾತು ಸುಳ್ಳು ಆಗಾಕತ್ತಾವ, ಹಿಂಗ್ಯಾಕ್ರಿ ಅಂತಂದಾಗ ಅಲ್ಲ ಹಂಗಾತನೇ ಇದು ಕರೀಲಿ ಶಿಷ್ಯನ ಅಂದ್ರ ಅವ್ರು. ಕರೀಲಿ ಶಿಷ್ಯನ ಅಂದ್ಕೊಂಡೆ ಅವ್ರು ಮುಂದೆ ನಿಂದ್ರಿಸಿ ಅಂದ್ರಂತವ್ರು, ಹೌದು ನೀವು ಹೇಳುವಂತ ಮಾತುಗಳು ಕರೆ ಅದಾವ, ನನ್ನ ಮಾತು ಸುಳ್ಳಾಗಕತ್ತಾವ, ಶಿಷ್ಯನ ಮಾತು ಯಾಕೆ ಕರೆ ಆಗಕತ್ತಾವ ಅಂತಂದ್ರ ನಾನು ಬರೇ ಪೂಜೆದ ಕೋಲೆ ಅಟ್ಟ ಕಸ ಹೊಡಿಲೇ ಮಗನ ಅಂತಂದ್ರೆ ನಾನು ತಪಸ್ಸಿನ ಶಕ್ತಿನ ಕಸ ಹೊಡ್ಕೊಂಡ್ ಬಿಟ್ಟಾನ, ನಾನು ಸುಳ್ಳಾಗಕತ್ತಾವ ಅವನು ಕರೆ ಆಗಕತ್ತಾವ ಅಂದ್ರ ಅವ್ರು. ಹೌದಿಲ್ಲ? ವಿಚಾರ ಮಾಡ್ಕೋಬೇಕಲ್ಲ. ಗಜದಂಡ ಶಿವಯೋಗಿಗಳನ್ನ ನೋಡಬೇಕು ಅಂತ ತಿಳ್ಕೊಂಡು ಯೋಗ್ಯ ಗುರುವಿನ ಹುಡುಕಾಟ ಎಲ್ಲಿ ಬೇಕಾದ್ರೆ ಹುಡುಕುದಲ್ಲ, ಯೋಗ್ಯವಾದ ಗುರುವನ್ನನ್ನು ಹುಡುಕಬೇಕಾದ್ರೆ ಯೋಗ್ಯವಾಗಿರುವಂತ ಮತಿ ಬೇಕಾಗ್ತದೆ. ಹಂಗ ಎಲ್ಲ ಕಡೆ ತಿಳ್ಕೊಳಕ್ ಆಗ್ತದೆ. ಹಲವಾರು ವ್ಯಕ್ತಿಗಳನ್ನ ಪರೀಕ್ಷೆ ಮಾಡಿದ ಮೇಲೆ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಿಗೆ ಸಿಗ್ತಾರೆ. ಹಂಗ ಸಿಗುದಿಲ್ಲ. ಬಹಳ ಪರೀಕ್ಷೆ ಮಾಡಬೇಕು. ಎಲ್ಲಿ ಮಟ್ಟ ಪರೀಕ್ಷೆ ಮಾಡಬೇಕು?
100 ಸಲ ಪರೀಕ್ಷೆ ಮಾಡ್ಬೇಕಂತ ನಂಬೋಕ್ಕಿಂತ ಮುಂಚೆಕ್ 100 ಸಲ ಪರೀಕ್ಷೆ ಮಾಡ್ಬೇಕು. ಒಮ್ಮೆ ನಂಬಿದ ಮೇಲೆ ಸಾಯಿ ಮಠನು ಇವನ ನನ್ನ ಗುರು ಅನ್ನುವಂತ ಭಾವನಾದೊಳಗೆ ನಾವು ಬದುಕಿದ್ದ ಕರೆ ಆದ್ರೆ ದೇವ್ರ ಸಾಕ್ಷಾತ್ಕಾರ ಆಕತ್ತೆ ಹೊರತಾಗಿ ಒಮ್ಮೆ ನಂಬ್ದಂಗ್ ಮಾಡೋದು, ಒಮ್ಮೆ ಬಿಟ್ಟಂಗ್ ಮಾಡೋದು, ಒಮ್ಮೆ ತೋರ್ಕಿ ಮಾಡೋದು, ಒಮ್ಮೆ ಹಿಂದೆ ಒಂದೊಂದು, ಮುಂದೊಂದು ಅಂದು ಹಿಂದೊಂದು ಅಂದು, ಬರೇ ಹಿಂಗ ಹಂಗ ಮಾಡ್ಕೊಂತ ಕುಂತ್ರೆ ಎಂದೂ ಕೂಡ ದೇವರು ಒಲಿಲಿಕ್ಕೆ ಸಾಧ್ಯ ಇಲ್ಲ. ನಂಬಿಯೂ ನಂಬದ ಕಂಬದ ಇಬ್ಬಂದಿ ನೀನು. ನಂಬರ ನಂಬಪ್ಪ, ನಂಬಬೇಕಲ್ಲ. ಸುಂಬರದಾಗಿರುವಂತ ನೊಣ ನೋಡ್ರಿ ನೀವು, ತಿನ್ನಕ್ಕೂ ಬರಂಗಿಲ್ಲ, ಅದನ್ನು ಉಗುಳಕ್ಕೂ ಬರಂಗಿಲ್ಲ. ಅದಕ್ಕೆ ನಂಬಿದನು ತಂದೆ, ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ. ನೋಡ್ರಿ, ಹಿರಣ್ಯಕಶ್ಯಪ ನಂಬಲಿಲ್ಲ, ಮಗ ಪ್ರಹ್ಲಾದ ನಂಬಿದ. ಕಂಬದಾಗ ಅದಾನ, ಹೌದು ಅಲ್ಲಿ ಅದಾನ. ಏ ಇದ್ರಾಗ ಅದಾನ, ಅದ್ರಾಗ ಅದಾನ, ಇದ್ರಾಗ ಅದಾನ, ಇದ್ರಾಗ ಅದಾನ, ಎಲ್ಲದ್ರಾಗ ಅದಾನ ಅಂತ ತಿಳ್ಕೊಂಡು ಕಂಬದಾಗಿಂದ ಬಂದು ನರಸಿಂಹ ಅವನು ಇದು ಮಾಡಿದ ಅನ್ನುವಂಥದ್ದು ಆ ಕತಿ ಬರ್ತದ. ಬಟ್ ನಂಬದವನು ದೇವ್ರ ಸಾಕ್ಷಾತ್ಕಾರ ಆಗ್ಯದ, ನಂಬದೇ ಇರತಕ್ಕಂಥ ವ್ಯಕ್ತಿಗೂ ದೇವ್ರ ಸಾಕ್ಷಾತ್ಕಾರ ಆಗಿ ಬಿಡ್ಕೋಬೇಕಾಗೈತಿ ಒಂದ್ ಸಂಬಂಧ. ಇವ್ ಎಕ್ಸ್ಟ್ರಾರ್ಡಿನರಿ ಇದ್ದಂಕ ಅಂತಾರ ಒಂದ್ ಸ್ವಲ್ಪ ಛತ್ರಿ ಹಿಡಿ ಅವಂಗ ಅಂತ ಹೇಳಕತ್ತ ನೋಡ್ರಿ. ಛತ್ರಿ ಹಿಡಿ ಅವ್ನ್ ತಗೊಂಡ್ ಏನ್ ಮಾಡ್ತಾನವ? ಛತ್ರಿ ಹಿಡಿ ಅವ್ನ ಹೊಗಳಂಗಿಲ್ಲವ. ಯಾರು ಹೊಟ್ಟೆ ನೆತ್ತಿ ನೋಡ್ತಾರಲ್ಲ, ಯಾರು ಎಳ್ನೀರು ಕೊಡ್ತಾನಲ್ಲ, ಯಾರು ಹೋಗಿ ಅವನ ಕಾಯಿಪಲ್ಲೆ ಗೀಪಲ್ಲೆ ತಗೊಂಡ್ ಮನೆಗೆ ಹೋಗಪ್ಪ ಅಂತಾನಲ್ಲ, ಅಂತವನ ಬಗ್ಗೆ ಸಾಹುಕಾರನ ಪ್ರೀತಿ ಇರ್ತೈತೆ ಹೊರತಾಗಿ ಬರೀ ಹೊಗಳಿ ಕದಾ ತೆಗೆದು ಛತ್ರಿ ಹಿಡ್ಕೊಂಡು ಅಡ್ಡಾಡವನ್ ಕೊಟ್ಟಾಗ ಅವನ ಪ್ರೀತಿ ಇರಂಗಿಲ್ಲ. ಹಂಗ ಭಗವಂತನು ಸಹಿತ ಈ ಜಗತ್ತಿನೊಳಗೆ ಎರಡು ತರದ ವರ್ಗದ ಜನ ಇಟ್ಟಾನ. ಕೆಲವು ಮಂದಿ ಬರೇ ಪೂಜೆ ಮಾಡ್ಕೊಂತ ಮಂತ್ರ ಹೇಳ್ಕೊಂತ ಹೊಗಳ್ಕೊಂತ ಹೊಗಳ್ಕೊಂತ ಮಂತ್ರ ಹೇಳೋದಂದ್ರೆ ಅವ್ನು ಹೊಗಳದಂಗದ. ಹೊಗಳಿ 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 ಅಪ್ಪ ನಿನ್ನಿಂದನಪ್ಪ ಎಲ್ಲ, ನಿನ್ನಿಂದ ಬದುಕಾಕತ್ತೀನಪ್ಪ ಎಲ್ಲ ಅಂತ ಬರೇ ಹೊಗಳವ್ರ ಹೊರಗೆ ಬಂದು ಯಾರಾದ್ರೂ ಒಂದ್ ಸ್ವಲ್ಪ ಹೊಟ್ಟೆಗೆ ಅನ್ನ ಬೇಕ್ರಿ ಅಂತಂದ್ರೆ, ಏ ನಮ್ಮಂತವ್ರ ಮನೆಗೆ ಯಾಕೆ ಬರ್ತೀವಿ, ದುಡ್ಕೊಂತೀನಿ ನಡಿ ಅಂತ ತಿಳ್ಕೊಂಡು ಅವ್ರನ್ನ ಬೇಗ ಕಳಿಸಿದಿ ಅಂತಂದ್ರೆ, ಬರೇ ಮಂತ್ರ ಹೇಳಿ ಅವನು ಪೂಜೆ ಮಾಡಿ ಹೊಲಸ್ಕೊಂತೀನಿ ಅಂದ್ರೆ ಇವ ಬರೇ ಹೊಗಳ್ಕೊಂತ ಕುಂದ್ರವ ಅಂತ ನಿನ್ನ ಕಡೆ ಕಣ್ಣು ಎತ್ತಿ ನೋಡಂಗಿಲ್ಲ. ಮಂತ್ರ ಹೇಳಿ ಹೊಗಳಿ ಯಾರು ಅವನ ಮಕ್ಕಳು ಅದಾವಲ್ಲ, ನಾವೆಲ್ಲರೂ ಅವನ ಮಕ್ಕಳ. ಕೆಲವು ಮಂದಿ ದೊಡ್ಡವರಾಗ್ಯಾರ, ಇನ್ನು ಕೆಲವು ಮಂದಿ ಸಣ್ಣವರಾಗ್ಯಾರ. ನಾವೆಲ್ಲ ಅವನು ಆಡಿಸುವಂತ ಬೊಂಬೆ ಆಟ, ಬೊಂಬೆಗಳಿದ್ದಂಗ ಅವನ ಕೈಯ ಸೂತ್ರ ಅದ. ತೊಗಲು ಗೊಂಬೆ ಆಟ ಆಡೋರು ನೋಡ್ರಿ ನೀವು, ಪರದೆ ಮೇಲೆ ಬಂದು ಬೊಂಬೆ ಆಡಿಸಿ ಅವರು ಅಗದಿ ಚಂದ ಕುಣಿಸ್ತಾರ. ಅವನು ಕುಣಿಯಾಕ ಕುಂತಾವಲ್ಲ, ಕುಣಿಯಾಕತ್ ಗೊಂಬಿ ಇವನ್ ಕೈಯ ಸೂತ್ರ ಐತಾವ, ಕುಣಿಸ್ದಂಗ್ ಕುಣಿಯಾಕತ್ತಾವ. ಇವನ ಕೈಯಾಗಿರುವಂತ ಸೂತ್ರ ಅವು ಕುಣಿಸ್ದಂಗ್ ಕುಣಿಯಾಕತ್ತಾವ. ಹಂಗ ಒಬ್ಬರು ದೊಡ್ಡವರಾಗ್ಯಾರ, ಒಬ್ಬರು ದೊಡ್ಡವರಾಗ್ಯಾರ. ಪಹಿಲಾ ರಹತೋ ಬಂಗ್ಲೆ ಆತ, ದುಸರಾ ರಹತೋ ಜೋಪಡಿತ, ತಿಸರಾ ಆಹೆ ವನವಾಸಿ. ಹೇಳಪ್ಪ ಭಗವಂತ, ಯಾಕೆ ಹಿಂಗ್ ಮಾಡಿಯಪ್ಪ? ಏನ್ ನಿನ್ನ ಆಟ ಮಾಡೋದು ಮಾಡ್ತಿದ್ದಿ, ಎಲ್ಲ ಚಲೋನ ಮಾಡಿಬಿಡ್ಬೇಕಾಗಿತ್ತು. ಒಬ್ಬರನ್ನ ಬಂಗಲ್ದಾಗಿಟ್ಟಿದ್ದಿ, ಇನ್ನೊಬ್ಬರನ್ನ ಜೋಪಡಿಯಾಗಿಟ್ಟಿ, ಇನ್ನೊಬ್ಬರನ್ನ ಹೋಗಿ ಅಡವ್ಯಾಗಿಟ್ಟಿದ್ದಿ. ಹಿಂಗ ಯಾಕೆ ಮಾಡ್ಬೇಕಾಗಿತ್ತು ನೀನು? ಒಬ್ಬವ ಪಹಿಲ ಕಾತೋ ತೂಪು ರೂಟಿ, ಮೊದ್ಲಾದವ ತಿನ್ನಾಕತ್ತಾನ ತುಪ್ಪದ ರೊಟ್ಟಿ, ದುಸರಾ ಕಾತೋ ಬಾಜಿ ಬಾಕ್ರಿ, ಇನ್ನೊಬ್ಬ ತಿನ್ನಾಕತ್ತಾನ ಅವ ಬಯ್ಯ ಬಾಜಿ ಬಾಕ್ರಿ ತಿನ್ನಾಕತ್ತಾನ. ಮತ್ತ ಮೂರನೇದವ ಆಹೆ ಉಪವಾಸಿ. ಯಾಕೆ ಹಿಂಗ್ ಮಾಡಿಯಪ್ಪ? ಕಶಾಲ ಎದ್ರ ಸಲುವಾಗಿ ಹಿಂಗ್ ಮಾಡಕತ್ತಿದಿ? ಒಬ್ಬವಂಗ ತುಪ್ಪದ ರೊಟ್ಟಿ ಕೊಡಾಕತ್ತಿ, ಇನ್ನೊಬ್ಬವಂಗ ಬರೇ ಬಾಜಿ ಬಾಕ್ರಿ ಕೊಡ್ತಿದಿ, ಇನ್ನೊಬ್ಬವಂಗ ಉಪವಾಸ ಇಟ್ಕೊಂಡು ಮನಿ ಮನಿ ಬೇಡ್ಕೊಂತ ಉಣ್ಣಾಕತ್ತೀರಿ. ಅಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳು, ನಿಮ್ಮ ಮನೆಗೆ ಯಾರಾದರೂ ಹೊಟ್ಟೆ ಹಸ್ಕೊಂಡು ಊಟಕ್ಕೆ ಬೇಕು ಅಂತ ಬಂದಾರಂದ್ರೆ ಅಪ್ಪಿ ತಪ್ಪಿ ನಿಮ್ಮ 100 ಕೆಲಸ ಇದ್ರು ಸಹಿತ ಎದ್ದು ಹೋಗಿ ಆತನಿಗೆ ಒಂದು ತುತ್ತು ರೊಟ್ಟಿಯನ್ನು ಕೊಟ್ಟವರು ಮಾತ್ರ ಜಗತ್ತಿನೊಳಗೆ ದೊಡ್ಡವರ ಕರೆ ಹೊರತಾಗಿ ಅವ್ರು ಬಂದಾರಂದ್ರೆ ನಿಮಗೆ ಪರೀಕ್ಷೆ ಮಾಡಕ ಬಂದಾರ, ನನ್ನ ಪರಿಸ್ಥಿತಿಯನ್ನು ತಿಳ್ಸಾಕ ಬಂದಾರ. ನಾನು ಹಿಂದಿನ ಜನ್ಮದಾಗ ಹಿಂಗಾಗಿದ್ದಕ್ಕ ನಾ ಹಿಂಗಾಗಿನಪ್ಪ, ನೀನು ಕೊಟ್ಟು ಕೊಳ್ಳಾರ್ದನ ಮುಂದಿನ ಜನ್ಮದಾಗ ನೀ ಹಂಗಾಗಬಾರ್ದು ಅಂತ ತಿಳ್ಸಾಕನ ಬಂದಿರ್ತಾರ. ಹಾಗಾಗಿ ಹಸಿದವರಿಗೆ ಅನ್ನ ಕೊಡುವಂತ ಪ್ರಯತ್ನವನ್ನು ಮಾಡಬೇಕು. ದೇವರಿಗೆ ಉಡಿ ತುಂಬ್ತೀವಿ ಅಂತ ಬಹಳ ಮಂದಿ ಅಂತೀವಲ್ಲ, ದೇವರಿಗೆ ಉಡಿ ತುಂಬುವಂತ ಪ್ರಯತ್ನವನ್ನು ಮಾಡಿ ಮತ್ತೊಬ್ಬರ ಹಸಿವಾಗಿರ್ತಕ್ಕಂಥದ್ದೇನಿರ್ತೈತಲ್ಲ ಹೊಟ್ಟಿ, ಅವ್ರಿಗೊಂದಿಷ್ಟು ಅನ್ನ ಕೊಡುವಂತ ಪ್ರಯತ್ನ ಮಾಡು. ಎಷ್ಟು ಮಂದಿ ಅನ್ನ ಇಲ್ಲಾರ್ದ ನಮ್ಮ ಭಾರತ ದೇಶದೊಳಗೆ ಕಮ್ಮಿ ಕಮ್ಮಿ ಅಂದ್ರೆ ಒಂದು 3% ಜನನವೇ ದಿವಸ ಅನ್ನ ಅನ್ನ ಅಂತ ತಿಳ್ಕೊಂಡು ಇವರೆಲ್ಲರೂ ಲಗ್ನದಾಗ ಪಗ್ಗಣದಾಗ ಕೆಲವು ಮಂದಿ ಭಾರಿ ಫೇಮಸ್ ಆಗ್ಯಾರ. ಲಗ್ನದಾಗ ಹೋಗುದು ಹುಯ್ಯಿ ಅಂತ ನೀಡಿಸ್ಕೋದು, ಎಲ್ಲ ಜಗ್ಗಟ್ಟು ನೀಡಿಸ್ಕೊಂಡ್ಬಿಡೋದು. ಹಂಗ ನೀಡಿಸ್ಕೊಂಡು ಏನ್ ಮಾಡೋದು, ಮಂದಿ ಒಂದು ಪ್ಯಾಷನ್ ಅಂತದ, ಬಾಳ್ ನೀಡಿಸ್ಕೊಂಡು ತಟ್ಟಿ ಒಳಗೆ ಅನ್ನ ಬಿಡೋದು. ಅನ್ನದ ಮಹತ್ವ ಗೊತ್ತಾದ್ರೆ ಹಿಂಗ್ ಮಾಡ್ತಾರ. ಒಂದು ತುತ್ತು ಅನ್ನ ಹೊರಗೆ ಬರ್ಬೇಕಾದ್ರೆ ಎಷ್ಟು ಕಷ್ಟ ಐತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತದೆ. ಆದ್ರೆ ಇವತ್ತಿನ ದಿನಮಾನದಾಗ ಅದ್ರ ಬಗ್ಗೆ ಬಹಳ ಮಂದಿ ಅರಿವಿಲ್ಲ. ಎಲ್ಲಾ ಹೋಗಿ ನೀಡಿಸ್ಕೊಂಡು ಅದ್ರೊಳಗೆ ಅಡಿಗೆ ಒಳಗೆ ತೊಟ್ಟೆ ಬಿಟ್ಟು ಹೆಂಗ್ ಬೇಕಾದ್ರೆ ಹೋಗೋದು ಬಂದ್ಬಿಡುದು. ಒಬ್ಬ ತಂದೆ ತನ್ನ ಮಗಳ ಲಗ್ನ ಮಾಡಕತ್ತಾನಂದ್ರೆ ನಿನಗಿರ್ಬೋದು ಒಂದು ತುತ್ತು ಅನ್ನ ಇರ್ಬೋದು, ಆದ್ರೆ ಆ ಒಂದು ತುತ್ತು ಅನ್ನ ಹಾಕ್ಬೇಕಾದ್ರೆ ಅವ ಎಷ್ಟು ಕಷ್ಟ ಪಡ್ತಿರ್ತಾನೆ, ಎಷ್ಟು ಮಂದಿ ಕೈಕಾಲು ಹಿಡ್ಕೊಂಡಿರ್ತಾನೆ. ಹೆಂಗರಾಗ್ಲಿ ಮಗಳ ಲಗ್ನ ಚಲೋ ಆಗಲಿ, ಮಗಳ ಲಗ್ನ ಚಲೋ ಆಗಲಿ, ಬಂದವ್ರು ಚಲೋ ಊಟ ಆಗಲಿ, ಇಲ್ಲಿರ್ತಕ್ಕಂಥ ಎಲ್ಲಾ ಜನಕ್ಕೆ ಊಟ ಆಗಲಿ ಅಂತ ತಿಳ್ಕೊಂಡು ಅಲ್ಲಿ ಎಷ್ಟೋ ಮಂದಿ ಅಡಿಗೆ ಮಾಡ್ತಾರೆ, ಯಾರೋ ಪ್ರಸಾದ ಮಾಡಿಸ್ತಾರೆ. ಕಾರಣ ಉಣ್ಣುವುದನ್ನು ಉಣಬೇಕೇ ಹೊರತಾಗಿ ಉಣ್ಣುವುದನ್ನು ಕೆಡಿಸೋ ಹಕ್ಕು ಯಾರಿಗಿಲ್ಲ ಇಲ್ಲಲ್ಲ. ಯಾವುದನ್ನು ನೀ ಬೆಳೆದಿಲ್ಲ, ಯಾವುದು ನೀವು ಉತ್ಪತ್ತಿ ಮಾಡಕ್ ಆಗೋದಿಲ್ಲ, ಅದನ್ನು ಕೆಡಿಸೋ ಅಧಿಕಾರ ಯಾರು ಕೊಟ್ಟಾರ ನಮಗೆ? ಪರಮಾತ್ಮ ಎಲ್ಲವನ್ನು ಕೊಟ್ಟಾನಂತಂದ್ರೆ ಕೊಟ್ಟಿದ್ದನ್ನು ಸಮರ್ಪಕವಾಗಿ ಉಪಯೋಗ ಮಾಡ್ಕೋಬೇಕು. ಯಾವ್ದು ಜಾಸ್ತಿ ಅದ ಅದನ್ನ ಇಲ್ಲಾರ್ದವ್ರಿಗೆ ಒಂದಿಷ್ಟು ಹಂಚುವಂತ ಪ್ರಯತ್ನ ಮಾಡು. ಆದ್ರೆ ಮಂದಿ ಹಂಗ ಮಾಡಂಗಿಲ್ಲ, ಹೊಟ್ಟೆ ತುಂಬಿದವನ ಊಟಕ್ಕೆ ಕರೀತಾರೆ. ಬೇಕಾದ್ರೆ ನೋಡ್ರಿ, ಓಣ್ಯಾಗ ಹೊಟ್ಟೆ ಮ್ಯಾಗ ಕೈ ಇಟ್ಕೊಂಡು ಹೊಂಟಿರ್ತಾನ ರಾತ್ರಿ. ಊಟ ಮಾಡಿದ್ರೇನ್ರಿ ಅನ್ನವ್ರ? ಏ ಆಗೈತ್ರಿ ಊಟ ಆಗೈತಿ. ಏ ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಚಲೋ ಉಪ್ಪಿಟ್ಟು ಮಾಡಿ ಬರ್ರಿ, ಒಂದ್ ಸ್ವಲ್ಪ ತಿಂದು ಹೋಗ್ರಿ. ಯಾರಿಗೆ? ಹೊಟ್ಟೆ ತುಂಬಿದವ್ರನ್ನ ಕರೀದು. ಹೊಟ್ಟೆ ತುಂಬದವ ಹೊಟ್ಟೆ ಮ್ಯಾಗ ಕೈ ಇಟ್ಕೊಂಡು ಹೊಂಟಾನ, ಅವ್ನ ಊಟಕ್ಕೆ ಬರ್ರಿ ಅಂತ ಕರೀದು. ಮನಿ ಮಠ ಬಂದು ಅವರ ಹೊಟ್ಟೆ ಹಸ್ತೈತಿ ಅಂತ ತನ್ನ ಕಡೆ ಅಂದ್ರೆ ಹೋಗ್ ಮುಂದೋಗ್ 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 ಅನ್ನೋದು. ನಾ ಕೇಳ್ತೀನಿ ನಿಮಗ, ಯಾರಿಗ ಊಟ ಮಾಡಿಸ್ಬೇಕು? ಯಾರಿಗ ಊಟ ಮಾಡಿಸ್ಬೇಕು ಅಂತಂದ್ರೆ ಯಾರಿಗೆ ಹಸುವಾಗ್ಯದಲ್ಲ ಅವ್ರಿಗೆ ಊಟ ಮಾಡಬೇಕು. ಸಮುದ್ರ ಅವರು ಪಡ್ಲಿಲ್ಲ ಪಾವುಸ್, ಸಮುದ್ರ ಮೇಲೆ ಬಿದ್ದಿರುವಂತ ನೀರಿಗೆ ಏನು ಉಪಯೋಗ ಐತಿ? ಸಮುದ್ರ ಅವರು ಪಡ್ಲಿಲ್ಲ ಪಾವುಸ್, ಅದ್ರ ಮೇಲೆ ಎಷ್ಟು ಮಳಿ ಸುರಿದ್ರೆ ಏನು ಉಪಯೋಗ ಐತಿ? ಮತ್ತೊಬ್ಬರಿಗೆ ಹೊಟ್ಟೆ ತುಂಬಿದವಂಗ ಊಟ ಕೊಟ್ಟ ಉಪಯೋಗ ಏನೈತಿ? ಒಂದಿಟ್ಟು ಹಸ್ದವಂಗ ನೋಡ್ರಿ, ಅವತ್ತಿನ ಅಡಿಗೆ ಚಲೋ ರುಚಿ ಆಗಬೇಕಾಗಿತ್ತಂದ್ರೆ ಬಾಳ ಮಂದಿ ತಿಳ್ಕೊಂಡಾರ ಅಡಿಗೆಗೆ ಸಾಮಾನು ಹಾಕಿದ್ರೆ ರುಚಿ ಆಕೈತಿ ಅಂತ. ಬರೇ ಸಾಮಾನ ಮಸಾಲೆ ಸಕ್ರೆ ಅದನ್ನ ಇದನ್ನ ಹಾಕಿದ್ರೆ ಉಪ್ಪು ಹಾಕಿದ್ರೆ ಅಡಿಗೆ ರುಚಿ ಆಗುದಿಲ್ಲ. ಆ ಮಾಡಿರ್ತಕ್ಕಂಥ ಅಡಿಗೆಯನ್ನ ಮತ್ತೊಬ್ಬರಿಗೆ ಕೊಟ್ಟು ನೀ ಉಂಡಿದ್ದ ಕರೆ ಆದ್ರೆ ಅವತ್ತಿನಷ್ಟು ಅಡಿಗೆ ರುಚಿ ಯಾವತ್ತೂ ಆಗುದಿಲ್ಲ ಅನ್ನುವಂಥ ಸತ್ಯ ನೀವೆಲ್ಲ ತಿಳ್ಕೊಳ್ಬೇಕು. ಒಂದ್ ಕೊಟ್ಟು ನೋಡ್ಬೇಕು.
ಬಾಣಸದ ಮನೆ. ನಾವು ನೀವು ಅವಾಗ ಕೊಟ್ಟಿದ್ದನ್ನು ತಗೊಂಡ್ಬಂದು ಬೇಯಿಸ್ಕೊಂಡು ತಿನ್ನಾಕತ್ತೀವಿ. ಎಷ್ಟು ಚಲೋ ಸೇಬುವನ್ನು ನೋಡ್ರಿ, ಒಂದ್ ಆಪೂಸ್ ತಗೊಳ್ರಿ, ಒಂದ್ ಕಲ್ಮಿ ತಗೊಳ್ರಿ, ಇನ್ನೊಂದ್ ಯಾವ್ದಾವ್ದೋ ಹಣ್ಣದಾವ. ಮತ್ತೆ ಇವನ್ನೆಲ್ಲ ಎಷ್ಟು ಮಾಡಿದ ಅವನು ಬಾಣಸ ಎಷ್ಟು ದೊಡ್ಡದೈತಿ ನೋಡ್ರಿ. ಇಡೀ ಜಗತ್ತಿನೊಳಗೆ ಹಿಂಗ ಹೋಗಿ ಭೂಮಿಯಾಗ 4 ಬೀಜ ಇಟ್ರೆ ಅದಕ್ಕೆ ಕ್ವಿಂಟಲ್ ಕ್ವಿಂಟಲ್ ಕಾಳು ಕೊಡುವಷ್ಟರ ಮಟ್ಟಿಗೆ ದೊಡ್ಡ ಶಕ್ತಿ ಇಟ್ಟಾನಂದ್ರೆ ಬಾಣಸದ ಮನೆ. ಬಾಣಸ ಇವೆಲ್ಲ ತನುಮನ ಧನಗಳೆಲ್ಲ, ಧನುಮನ ಧನಗಳೆಲ್ಲ ಲಿಂಗದ ಸೊಮ್ಮು. ಈ ದೇಹ ಕೊಟ್ಟವ್ರು ಬೇರೆದವ್ರು ಅದಾರ, ರೊಕ್ಕ ಕೊಟ್ಟವ್ರು ಬೇರೆ ಅದಾರ, ಇವೆಲ್ಲ ಪರಮಾತ್ಮನ ಸೊಮ್ಮಾಗಿರ್ತಾವ. ಇದನ್ನು ಬಳಸಿಕೊಂಡು ನೀ ಮತ್ತೊಬ್ಬರಿಗೆ ಬೆಳಕಾಗಬೇಕೇ ಹೊರತಾಗಿ ಅದನ್ನು ಬಳಸಿಕೊಂಡು ಮತ್ತೊಬ್ಬರಿಗೆ ನೀವು ಎಂದೂ ಕೂಡ ತಳಕಾಗಬಾರ್ದು ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ದೇಹ ದೇಹಾಚೆ ಮಂದಿರ, ಆತ ಆತ್ಮ ಪರಮೇಶ್ವರ. ದೇಹದೊಳಗೆ ಆತ್ಮ ಹೇಗದ ಹಂಗ ಈ ದೇಹದೊಳಗ ಈಶ್ವರ ಅನ್ನುವಂಥವನು ಹಾಗಾದನ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೋಬೇಕು. ಅದನ್ನು ತೋರ್ಸಾಕ್ ಒಬ್ಬ ಬೇಕಲ್ಲಮ್ಮ, ತೋರ್ಸಾಕ್ ಒಬ್ಬ ಬೇಕಲ್ಲ. ತೋರಬಲ್ಲ ಗುರು ಸುಳಿಯನು, ಅದಾನ ಒಬ್ಬ ಗುರು, ಅದನ್ನ ತೋರಿಸ್ಬೇಕಲ್ಲವ. ಈಗ ನಿಮ್ಮ ತಂದೆಗೆ ತಾಯಿಗೆ ಒಂದು ಮಗು, ತಂದೆ ತಾಯಿಗೆ ಒಂದು ಮಗು ಹುಟ್ಟಂದ್ರ ಆ ತಾಯಿ ಅವರಪ್ಪಗೆ ಹೇಳ್ತಾಳ ಪದೇ ಪದೇ, ಇವ ನಿಮ್ಮಪ್ಪ, ಇವ ನಿಮ್ಮಪ್ಪ, ಇವ ನಿಮ್ಮಪ್ಪ. ತಾಯಿ ಹೇಳುವ ಮಟ್ಟ ಮಗುವಿಗೆ ಗೊತ್ತಾಗೋದಿಲ್ಲ. ತಾಯಿ ಹೇಳ್ಬೇಕು ಇವನ ನಿಮ್ಮಪ್ಪ, ಇವನ ನಿಮ್ಮಪ್ಪ ಅಂತ ಕೈ ಮಾಡಿ ತೋರಿಸಿ, ಕೈ ಮಾಡಿ ತೋರಿಸಿ. ಅವರಪ್ಪ ಬಂದ ಕೂಡಲೇ ನಿಮ್ಮಪ್ಪ ಬಂದ್ ನೋಡು, ನಿಮ್ಮಪ್ಪ ಬಂದ್ ನೋಡು, ಹಿಂಗ ಹೇಳ್ತಾಳೆ. ಹಿಂಗ ಹೇಳಿ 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 ಏನ್ ಮಾಡ್ತಾಳೆ, ಆ ಹುಡುಗನನ್ನ ಆ ತಂದೆಗೆ ಪರಿಚಯ ಮಾಡಿಸ್ಕೊಡ್ತಾಳೆ. ಅವಾಗ ಆ ಹುಡುಗ ಗೊತ್ತಾಗ್ತದ, ಸ್ಮೃತಿ ಸ್ಮಟಲ್ದೊಳಗೆ ಬೆಳೀತದ, ಓ ಇವ ನಮ್ಮಪ್ಪ, ಇವ ನಮ್ಮಪ್ಪ ಅಂತ. ತೋರ್ಸಕ್ ಒಬ್ಬರು ಬೇಕಲ್ಲ. ಹಂಗ ಹುಡುಗ ಅಪ್ಪ ಅಂತ ತೋರ್ಸಿದ್ರೆ ಯಾರಂತ ಹೇಳ್ಬೇಕಲ್ಲ ಒಬ್ಬ ಅಪ್ಪಗ. ಅದಕ್ಕೆ ತೋರ್ಸಾಕ ಒಬ್ಬ ತಾಯಿ ಹೇಗ ಇವ ನಿಮ್ಮಪ್ಪ ಅಂತ ಹೇಳೋದಕ್ಕೆ ಬೇಕಲ್ಲ, ಹಂಗ ದೇವರನ್ನ ತೋರ್ಸಾಕ ಒಬ್ಬ ಗುರು ಆಗಿರ್ತಕ್ಕಂಥವನ್ ಬೇಕೇ ಬೇಕಾಗ್ತದೆ. ಮಡಕೆಯ ಮಾಡುವಡೆ ಮೊನ್ನೆ ಮೊದಲು. ಹೌದ್ರಿ, ಕುಂಬಾರನ ಕೈಯಾಗೆಲ್ಲ ಸಾಮಾನು ಅದಾವು, ಚಲೋ ಸಾಮಾನು ಇಟ್ಕೊಂಡು ಕೂತಾನ, ಕೈ ಚಳಕ್ ಬಾರಿ ಚಲೋ ಐತಿ, ಕೈಯಾಗ ಮಣ್ಣ ಇಲ್ಲ ಅಂದ್ರ ಮಡಿಕೆಲಿಂದ ಮಾಡ್ತಾನ. ಮಣ್ಣು ಮೊದಲು ಬೇಕಾ ಅಲ್ಲೇ? ಇಲ್ರಿ, ಅರ್ಕ ಸಾಲಿ ಕೈಯಾಗ ಚಲೋ ಚಲೋ ಚಮಕ್ ಚಮಕ್ ಮಾಡುವಂತ ಸಣ್ಣ ಸಾಮಾನು ಅದಾವ, ದೊಡ್ಡ ಸಾಮಾನು ಅದಾವ. ಅವನ ಕೈಯಾಗ ಏನಾದ್ರೂ ಒಂದು ನಕ್ಲೆಸ್ ಸರ ಮಾಡಿಸ್ಕೊಂಡ್ ಬಿಟ್ರೆ ಮಂದೆಲ್ಲ ನಮ್ಮನ್ನ ನೋಡ್ಬೇಕ್ರಿ, ಅಷ್ಟು ಚಲೋ ಸರ ಮಾಡ್ತಾನವ ಅಂದ್ರೆ. ಹೌದ್ರಿ, ಕೈಯಾಗ ಬಂಗಾರನೇ ಇಲ್ಲ, ಸಾಮಾನದ ಒಟ್ಟ ಮಾಡೋ ಸಾಮಾನು ಅಟ್ಟ ಇದ್ದು ಕೈಯಾಗ ಬಂಗಾರ ಇರ್ಲಿಲ್ಲ ಅಂತಂದ್ರ ಅವ ಹೆಂಗ್ ಮಾಡಕ್ ಬರ್ತದ? ಮಡಿಕೆ ಮಾಡೋದಕ್ಕ ಮಣ್ಣು ಬೇಕ. ಹಂಗ ಶಿವಪಥವನ್ನ ಅರಿಯಲು ಗುರುಪಥವೇ ಮೊದಲು. ಶಿವನನ್ನ ಅರಿಬೇಕಾದ್ರೆ ಮೊದಲ ಗುರುವಿನ ಸಂಘ ಮಾಡ್ಬೇಕಂತ. ಗುರುವಿನ ಸಂಘ, ಹೌದು, ಅವನ ಹತ್ರ ಹೋಗ್ಬೇಕು, ಅವನ ಹತ್ರ ಸೇವಾ ಮಾಡ್ಬೇಕು, ಅವನ ಹತ್ರ ಇದ್ಕೊಂಡು ಸಾಲೋಕ್ಯ ಪದವಿಯನ್ನ ಪಡಿಬೇಕಾದ್ರೆ ಗುರುವಿನ ನಿಷ್ಠೆಯಿಂದ ಸೇವಾ ಮಾಡ್ಬೇಕು, ತನು ಮುಟ್ಟಿ ಸೇವಾ ಮಾಡ್ಬೇಕು, ಮನ ಮುಟ್ಟಿ ಸೇವಾ ಮಾಡ್ಬೇಕು. 4 ತರದ ಸೇವಾ ಅದಾವ. ಆ 4 ತರದ ಸೇವೆಯನ್ನ ಗುರುವಿಗೆ ಸಮರ್ಪಕವಾಗಿ ತೋರಿಸ್ಬೇಕು. 12 ವರ್ಷ ಗಜದಂಡ ಶಿವಯೋಗಿಗಳ ಹತ್ರ ಹುಬ್ಬಳ್ಳಿ ಸಿದ್ಧಾರೂಢರು, ಹುಬ್ಬಳ್ಳಿ ಸಿದ್ಧಾರೂಢರು ಗುರುವಿನ ಅರಸ್ಕೊಂತ ಹೊಂಟಿದ್ರು. ಹಿಂಗ ಗುರುವಿನ ಅರಸ್ಕೊಂತ ಅರಸ್ಕೊಂತ ಹೋಗ್ಬೇಕಾದ್ರೆ ಎಲ್ಲಿ ಸಿಗ್ಲಿಲ್ಲ. ಮುಂದೆ ಹುಡುಕೊಂತ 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 ಹೋಗ್ತಾರ.
ಗಜದಂಡ ಶಿವಯೋಗಿಗಳ ಹತ್ರ ಹೋಗ್ತಾನೆ. ಗಜದಂಡ ಶಿವಯೋಗಿಗಳು ಬಾಗಲಕ್ಕೆ ಕೈ ಇಟ್ಕೊಂಡು ನಿಂತಿದ್ರು. ಹಿಂಗ ಬಾಗಲಕ್ಕೆ ಕೈ ಇಟ್ಕೊಂಡು ನಿಂತಂತ ಟೈಮ್ದೊಳಗ ಶಿಷ್ಯ ಸಿದ್ಧಾರೂಢರು ಬಂದು ಅವ್ರು ನಮಸ್ಕಾರ ಮಾಡಿದ್ರು. ಯಾಕಪ್ಪ ಎಲ್ಲಿಂದ ಬಂದಿ, ಯಾವಾಗ ಬಂದಿ, ಏನು ಉಂಡೆ ಇಲ್ಲ ಕೇಳ್ಬೇಕಿಲ್ಲ ಅವ್ರು. ಅವ್ರು ನೋಡಲಿಲ್ಲ, ಅವ್ರು ಹೊಳ್ಳಿ ಹೊಳ್ಳಿ ನೋಡಲಿಲ್ಲ. ನಾವ್ಯಾರ ಸಿದ್ಧಾರೂಢರು 12 ವರ್ಷ ದನದ ಮನೆಯಾಗಿದ್ದುಕೊಂಡು ದೊಡ್ಡ ಶಾಸ್ತ್ರಕ್ಕೆ ವೇದಾಂತಕ್ಕೆ ದೊಡ್ಡ ಹೆಸರು ಮಾಡಿದ್ರು ಅಂತಂದ್ರೆ ನಾವು ಸಹಿತ ಒಬ್ಬ ಯೋಗ್ಯ ಗುರುವಿನ ಸಂಘ ಮಾಡ್ಬೇಕಲ್ಲ. ತಿಳಿಯ ಬಯಸುವ ನೀನು ಹೋಗು ಗುರುವಿನಡಿಗೆ, ನದಿಗಲ್ಲ ದಾಹ. ಯಾರಿಗೈತಪ್ಪ ದಾಹ? ತಿಳಿಬೇಕಂತ ಮಾಡಿಯಲ್ಲ, ಹೋಗೊಬ್ಬ ಗುರುವಿನ ಹತ್ರ. ಆ ಗುರುವಿನ ಹತ್ರ ಹೋದೆ ಅಂದ್ರೆ ಅವ ದೇವರ ಸ್ವರೂಪವನ್ನು ತಿಳಿಸಿಕೊಡ್ತಾನೆ. ದೇವರಂದ್ರೆ ಹಿಂಗದನಪ್ಪ, ದೇವ್ರನ್ನ ಹೋಗುವಂತ ಮಾರ್ಗ ಯಾವ್ದು ಬೇಕು, ಯೋಗ್ಯವಾಗಿರುವಂತ ಸಾರ್ಥಕ ಬದುಕನ್ನು ಹೇಗೆ ಮಾಡ್ಬೇಕು ಅನ್ನುವಂಥದ್ದನ್ನ ತಿಳಿಸಿಕೊಡವ ಯಾರು ಅಂತಂದ್ರೆ ಯೋಗ್ಯವಾಗಿರ್ತಕ್ಕಂಥ ಗುರುದೇವ. ಅದಕ್ಕ ಅಲ್ಲಮ ಪ್ರಭುದೇವರು ಹೇಳಿದ್ರು, ಕಂಡುದದ ಹಿಡಿಯಲೊಲ್ಲದೆ ಕಾಣುದದ ಹಿಡಿದು ಏನೆಂದೊಡೆ ಸಿಕ್ಕದಂಬ ಬಳಲಿಕೆ ನೋಡ, ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣುದದ ಕಾಣಬಹುದು ಗುಹೇಶ್ವರ. ಯಾವ್ದು ಕಣ್ಣಿಗೆ ಕಾಣಕತ್ತದ, ಕಣ್ಣಿಗೆ ಕಾಣಕತ್ತದಲ್ಲ, ಕಾಣದೇ ಇರತಕ್ಕಂಥದ್ದು ಕಾಣಬೇಕಾಗಿತ್ತಂದ್ರೆ ಗುರುವಿನ ಪಾದ ಹಿಡ್ಕೊ ಅಂತ ಹೇಳ್ತಾರ. ಗುರುವಿನ ಪಾದ ಹಿಡ್ಕೊಂಡೆ ಅಂದ್ರೆ ಕಾಣಲಾರ್ದು ಸಹಿತ ನಿನಗೆ ಕಾಣ್ತದ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರ. ಕಂಡಿದ್ದನ್ನ ಕಂಡು ಗುರುಪಾದವನ್ನ ಹಿಡ್ಕೊಂಡೆ ಅಂತಂದ್ರೆ ನಿನ್ನ ಕಾಣಲಾರ್ದಂಥದ್ದು ಸಹಿತ ಕಾಣ್ತದ ಅಂತ ಹೇಳುವಂತ ಮಾತಿನ ನಾಸ್ತಿಕನಾದ್ರ ಆಗಬೇಕು, ಇಲ್ಲ ನಾಸ್ತಿಕನಾದ್ರ ಆಗಬೇಕು. ಕೆಲವು ಮಂದಿ ನಾವು ದೇವ್ರ ಹತ್ರ ಹೋಗಂಗಿಲ್ರಿ. ನಾಸ್ತಿಕ ಅಂತ ಯಾರಿಗಂತಾರೆ ಅಂದ್ರೆ ಮನ್ಯಾಗ ಕುತ್ಕೊಂಡು ದೇವ್ರ ಹತ್ರ ನಾವು ಹೋಗಂಗಿಲ್ಲ ಅನ್ನೋ ನಾಸ್ತಿಕ ಅನ್ನಂಗಿಲ್ಲ. ದೇವರ ಗುಡಿ ಒಳಗೆ ಬಂದನು ಸಹಿತ ಆ ನಿನ್ನ ಮನಸ್ಸು ದೇವರ ಕಡೆ ಹೋಗಲಾರ್ದವ್ ನಿಂತಿತ್ತಂದ್ರೆ ನೀನು ನಾಸ್ತಿಕಕ್ಕಿಯ ಹೊರತಾಗಿ ಸುಮ್ಮನೆ ತೋರ್ಕಿ ಭಕ್ತಿಯನ್ನು ಮಾಡೋರಿಗೆ ಎಂದೂ ಕೂಡ ಪರಮಾತ್ಮ ಒಲ್ಲಲಿಕ್ಕೆ ಸಾಧ್ಯ ಇಲ್ಲ. 12 ವರ್ಷ ಗಜದಂಡ ಶಿವಯೋಗಿಗಳ ಹತ್ರ ಸಿದ್ಧಾರೂಢರು ಇದ್ರು. ಎಲ್ಲಿ ಕೆಲಸ ಮಾಡ್ತಿದ್ರು ಅಂದ್ರೆ ಅಲ್ಲೇ ಕುದುರೆ ಕಟ್ಟು ಜಾಗದಾಗ ಒಬ್ಬ ಆಳ ಮಗ ಇದ್ದ. ಎಲ್ಲಿಂದ ಬಂದಿಯಪ್ಪ? ನಾನು ಹಿಂದಿಂದ ಬಂದೇನ್ರಿಪ್ಪ, ಚಳಕಾಪುರದಿಂದ ಬಂದೀನಿ. ಅವಾಗ ಅವ್ರು ಅಂತಾರೆ, ಏನ್ ಮಾಡ್ಬೇಕಂತ ಬಂದಿ? ಗುರುಗಳ ಕಡೆ ಬ್ರಹ್ಮಜ್ಞಾನ ತಿಳ್ಕೊಬೇಕಂತ ಬಂದೇನ್ರಿ. ಗುರುಗಳ ಕಡೆ ಬ್ರಹ್ಮಜ್ಞಾನ ತಿಳ್ಕೊಬೇಕಂತ ಬಂದೀನಿ. ಗುರುಗಳ ಕಡೆ ಬ್ರಹ್ಮಜ್ಞಾನ ತಿಳ್ಕೊಬೇಕಂತ ಬಂದಾಗ ಹಾಗಾದ್ರೆ ಏನ್ ಮಾಡ್ಬೇಕು? ಗುರುಗಳು ಏನ್ ಮಾತಾಡ್ಲಿಲ್ರಿ. ಏ ಅವ್ರು ಮಾತಾಡಿದ್ರೆ ಮಾತಾಡ್ತಾರೆ, ಬಿಟ್ರು ಬೀಳ್ತಾರಪ್ಪ, ಮತ್ತ ಹಂಗೂ ಬಂದಿ ನಾನು ಒಂದೆರಡು ರೊಟ್ಟಿ ತಂದಿನಿ, ಇದ್ರಾಗ ಒಂದ್ ರೊಟ್ಟಿ ತಿನ್ಬಾ ಇಲ್ಲೇ ಇರೋಣ ಅಂತ ತಿಳ್ಕೊಂಡು ಯಾವ ಸಿದ್ಧಾರೂಢರನ್ನ ಇವತ್ತು ಜಗತ್ತು ಕೊಂಡಾಡ್ತದ, ಯಾವ ಸಿದ್ಧಾರೂಢರನ್ನ ಇವತ್ತು ಜಗತ್ತಿನೊಳಗೆಲ್ಲ ಮೆರೆಸ್ತಾರ, ಅಂತ ಸಿದ್ಧಾರೂಢರು ಗಜದಂಡ ಶಿವಯೋಗಿಗಳ ಹತ್ರ 12 ವರ್ಷಗಳ ಕಾಲ ಇದ್ರು. ಎಲ್ಲಿ ಅಂದ್ರೆ ಕುದುರೆ ಕಟ್ಟು ಜಾಗದಾಗ, ಕುದುರೆ ಕಟ್ಟು ಜಾಗದಾಗ, ಕುದುರೆ ಕಟ್ಟು ಜಾಗದೊಳಗ ಅವ ತೊಂಬಂದಿದ್ದನ್ನು ತೆಗೆದುಕೊಂಡು ದಾಸೋಹದಾಗಿರ್ತಕ್ಕಂಥ ಪ್ರಸಾದ ತೆಗೆದುಕೊಂಡು ಬಂದು ಅವಾಗ ಅಲ್ಲಿ ಅವಾಗೆಲ್ಲ ವೇದಾಂತದ ಬಾರಿ ಬಾರಿ ವಿಚಾರಗಳು ನಡೀತಿತ್ತು. ಅವಾಗ ಸಿದ್ಧಾರೂಢರ ಹತ್ರ, ಗಜದಂಡ ಶಿವಯೋಗಿಗಳ ಹತ್ರ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳದಾವಂತ, ಭಾರಿ ಚಲೋ ಚಲೋ ವ್ಯಕ್ತಿಗಳನ್ನ ಸೇವಾ ಮಾಡಕ್ ಇಟ್ಕೊಂಡಾರಂತ, ಅವ್ರಿಗೆ ಬ್ರಹ್ಮಜ್ಞಾನವನ್ನು ಕೊಡ್ತಾರಂತ. ಹಿಂಗಂತ ತಿಳ್ಕೊಂಡು ಒಬ್ಬ ಶಾಸ್ತ್ರಿಗಳು ಅವ್ರ ಹತ್ರ ನೋಡಕ್ ಬಂದ್ರು. ಏನ್ರಪ್ಪ ನಿಮ್ಮ ಹತ್ರ ರತ್ನದ ಮುಕ್ಕಿಗ ಅಚ್ಚುಗಳದಾವಂತ ತಿಳ್ಕೊಂಡು ಹೇಳ್ಯಾರ, ಹಂಗಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ರತ್ನ ಅದಾವನ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಬ್ರಹ್ಮಜ್ಞಾನ ಅಂದ್ರೆ ಏನಪ್ಪಾ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಬ್ರಹ್ಮಜ್ಞಾನ ಅಂತ ತಿಳ್ಕೊಂಡು ಕೇಳಿದ ಕೂಡಲೇ ಯಾರು ಹೇಳಾಕ ಬರ್ಲಿಲ್ಲ. ಯಾರು ಹೇಳಾಕ ಬರ್ಲಾರ್ದಂತ ಟೈಮ್ದೊಳಗೆ ಅವಾಗ ಸಿದ್ಧಾರೂಢ್ರಂತಾರ, ಅವ್ರು ಓಡಿ ಬಂದು ಕೇಳ್ತಾರ, ಏನ್ರಿ ಎಲ್ಲ ರತ್ನದವ ರತ್ನದವ ಅಂತ ಹೇಳ್ತಾರ, ಇಲ್ಲಿ ನೋಡಿದ್ರೆ ಎಲ್ಲ ಕಾಜಿನ ಗೋಣಿ ಗುಂಡ ಅದಾವಲ್ರಿ ಅಂದ್ರ ಅವ್ರು. ಸಿಟ್ಟು ಬಂತು ಗಜದಂಡ ಶಿವಯೋಗಿಗಳಿಗೆ. ಯಾಕ ಶಿಷ್ಯರು ಹೇಳಿಲ್ಲ ಅಂದ ಕೂಡಲೇ ಮತ್ತೊಬ್ಬರು ಬಂದು ಅಸಹ್ಯ ಮಾಡಿದ್ರೆ ನಡೀತೈತಿಲ್ಲ. ಮತ್ತೆ ಇವ್ರಾಟ ಹೇಳ್ತಾರ, ಇನ್ನು ಯಾರು ಅದಾರ ನಿಮ್ಮ ಆಶ್ರಮದಾಗ ಕರೀಲ್ಲ ಅವ್ರನ್ನ ಅಂದ್ರ. ಕರೀಲ್ಲ ಅಂತ ಅಂದಾಗ ಸಿದ್ಧಾರೂಢರು ಪಾಪ ನಡ್ಕೊಂಡು ಸುಮ್ಮನೆ ನಿಂತಿದ್ರು. ಏನಪ್ಪಾ ಸಿದ್ದಪ್ಪ ನೀ ಏನ್ ಹೇಳ್ತೀಯೇನು? ಅಪ್ಪ ಅವ್ರು ಹೇಳಂದ್ರೆ ಹೇಳ್ತೇನ್ರಿಪ್ಪ ಅಂದ. ಅಪ್ಪ ಅವ್ರು ಹೇಳಂದ್ರ ಕೆಲವು ಮಂದಿ ಗುರುಗಳ ಮುಂದೆ ಮುಂದೆ ಮಾತಾಡಕ್ ಹೋಗ್ಬಾರ್ದು, ಮುಂದೆ ಮಾತಾಡಕ್ ಹೋಗ್ಬಾರ್ದು. ಸ್ವಾಮಿಗಳ ಹತ್ರ ಎಲ್ಲೇ ನಮ್ಮ ಮುಂದೆ ಅಂತ ಅಲ್ಲ ಹೇಳಕತ್ತಿದ್ದು, ಎಲ್ಲೇ ಹೋದ್ರು ಅಲ್ಲಿ ಏನು ಬರ್ತೈತೆ ಅದನ್ನ ಕೇಳ್ಕೊಬೇಕು ಫಸ್ಟ್, ಕೇಳ್ಕೊಂಡು ಆಮೇಲೆ ಮಾತಾಡ್ಬೇಕು. ಬರೀ ನಿಮ್ದ ಹೇಳಿ ಹೋದ್ರಂದ್ರೆ ಅವ್ರು ಶಾಂತ ಇರ್ತಾರೆ. ಸಿದ್ದೇಶ್ವರ ಅಪ್ಪರ್ ನೋಡ್ರಿ ಭಾಳ ಮಾತಾಡ್ತಿದ್ರೇನು, ಬಂದವ್ರನ್ನ ಮಾತಾಡಕ್ ಹಚ್ತಿದ್ರು ಅವ್ರು. ಮಾತಾಡಕ್ ಹಚ್ಚ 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 ಲಾಸ್ಟ್ನೇಕ್ ಒಂದು ವಿಚಾರ ಹೇಳಿ ಕಳಿಸ್ಬಿಡ ಅವ್ರು. ಕಾರಣ ಎಲ್ಲಿ ಮಾತಾಡ್ಬೇಕು ಎಲ್ಲಿ ಮಾತಾಡ್ಬಾರ್ದು ಇದನ್ನ ವಿಚಾರ ತಲೆಯಾಗಿ ಇಟ್ಕೋಬೇಕು. ಯಾವಾಗ ಅವ್ರು ಹೇಳಿದ್ರು ಅಪ್ಪ ಅವ್ರು ಹೇಳ್ತೀನಿ ಅಂದ್ರೆ ಹೇಳ್ತೀನಿ ಅಂದಾಗ ಅಲ್ಲಿದ್ದವ್ರು ಅಂದ್ರೆ ನಾವು ದಿವಸ ಪಾಠ ಹೇಳ್ಸ್ಕೊಂಡವ್ರು ನಮಗೆ ಹೇಳಕ್ ಬರುವಲ್ಲ, ಇವ ದನದ ಮನ್ಯಾಗ ಅದಾನ ಇವ ಹೇಳ್ತಾನಂತ ಹಿಂಗ ಅಂದ್ಕೊಳ್ಳೇನ. ಅವಾಗ ಅವ್ರು ಅಂತಾರ, ಹೇಳಪ್ಪ ಸಿದ್ದಪ್ಪ ಏನೋ ಕೇಳಾಕತ್ತಾರ ಹೇಳ್ಬಿಡು ಅಂತ ಅಂದಾಗ ಬ್ರಹ್ಮಜ್ಞಾನ ವಿದ್ಯಾದನ್ನ ಪರಮಾತ್ಮನನ್ನ ಕೊಡುವಂತ ಬಗೆಯನ್ನ ವಿಸ್ತಾರ ಮಾಡಿ ಬ್ರಹ್ಮಜ್ಞಾನದವನ್ನ ವಿಚಾರ ಮಾಡಿ ಆ ವ್ಯಕ್ತಿಗಳಿಗೆ ಹೇಳಿದ್ರೆ ಅವಾಗ ಗಜದಂಡ ಶಿವಯೋಗಿಗಳು ಅಂತಾರ, ಇನ್ನು ಮುಂದೆ ನೀ ಸಿದ್ದಪ್ಪ ಅಲ್ಲಪ್ಪ, ಎಲ್ಲವನ್ನು ಮೀರಿರ್ತಕ್ಕಂಥ ಆರೂಢ ಸಿದ್ಧಾರೂಢ ಆಗಿ ಜಗತ್ತಿನಾಗ ಮೆರಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಕಳಿಸಿದ್ರೆ ಅವ್ರನ್ನ 12 ವರ್ಷ ಸೇವಾ ಮಾಡ್ಯಾರ. ಸೇವಾದ ಫಲ ಅದು, ಸೇವಾದ ಫಲ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ, ಉರಿ ಕೆಂಡದ ಮೇಲೆ ಒಂದು ಹುಲ್ಲು ಕಡ್ಡಿ ತಗೊಂಡು ಬಂದ್ರೆ ಹುಲ್ಲು ಕಡ್ಡಿ ಎಲ್ಲ ಸುಟ್ಟು ಅದು ಹೆಂಗ ಆ ಕೆಂಡ ಅದನ್ನು ನುಂಗಿ ಬಿಡ್ತದ, ಹಂಗ ತನು ತೃಣವ ತಂದು ಗುರುವಿನ ಪಾದದ ಮೇಲೆ ಇಟ್ಟಂದ್ರೆ ಇದರೊಳಗಿರುವಂತ ಎಲ್ಲ ಅವಗುಣಗಳನ್ನು ತಕ್ಕೊಳ್ಳುವಂತ ತಾಕತ್ತ ಒಬ್ಬ ಯೋಗ್ಯ ಗುರುವಿಗಿರುತ್ತದ. ಹಾಗಾಗಿ ಅಂತಪ್ಪ ಯೋಗ್ಯ ಗುರುವಿನ ಹುಡುಕಾಟವನ್ನು ಮಾಡಿದವರು ರಗಡು ಮಂದಿ ಅದಾರ ಈ ಜಗತ್ತಿನಾಗ, ಬಹಳ ಮಂದಿ ಹುಡ್ಕೊಂತ ಹೊಂಟಾರ. ಕೆಲವು.